ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ನಾಡದೇವಿ ಭುವನೇಶ್ವರಿ ದೇವಿಯ ಕಂಚಿನ ಪ್ರತಿಮೆ ಸ್ಥಾಪನೆಗೆ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ನಿರ್ಣಯ ತೆಗೆದುಕೊಳ್ಳಬೇಕು ಅಂತ ಸರ್ವೋದಯ ಸ್ವಯಂ ಸೇವಾ ಸಂಘ ಕನ್ನಡ ಸಂಘಟನೆಯ ಅಧ್ಯಕ್ಷ ಶ್ರೀನಿವಾಸ ತಾಳೂಕರ್ ಅವರು ಆಗ್ರಹಿಸಿದರು.
ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಕಳೆದ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಏನು ವಿಧಾನ ಅಧಿವೇಶನ ಬಂದಿದ್ದರು, ಆ ಸಮಯದಲ್ಲಿ ಅವರು ಮನವಿ ಕೊಟ್ಟಿದ್ದರು. ನಾವು ಏನಂದ್ರೆ ನಮ್ಮ 50ನೇ ವರ್ಷಾಚರಣೆ ನಡೀತಾ ಇದೆ ಕರ್ನಾಟಕ ನಾಮಕರಣ ಆಗಿ. ಆ ಸವಿ ನೆನಪಿನಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಮೆ ಸ್ಥಾಪನೆ ಮಾಡಬೇಕಂತ ಮನವಿ ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗಳಿಗೆ. ರಾಜ್ಯ ಸರ್ಕಾರ ಈಗಾಗಲೇ ಬೆಂಗಳೂರು ವಿಧಾನಸೌಧದ ಆವರಣದಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ಮುಗಿಯುವ ಹಂತಕ್ಕೆ ಬಂದಿರ್ತದೆ. ಪ್ರಮುಖವಾಗಿ ನಮ್ಮ ಬೇಡಿಕೆ ಏನಂದ್ರೆ, ಈ ಒಂದು ಸವಿ ನೆನಪಿನಲ್ಲಿ ಏನು ಬೆಂಗಳೂರ ಮಾಡಿದ್ರಲ್ಲ, ಅದೇ ರೀತಿ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು, ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು ಬೆಳಗಾವಿಯ ಸುವರ್ಣಸೌಧದ ಪ್ರವೇಶ ದ್ವಾರದಲ್ಲಿ ಇಲ್ಲಿ ತಾವು ನೋಡ್ಬೋದು. ಇದೇ ಮನವಿ ಕೊಟ್ಟಿದ್ದವರಿಗೆ ಪ್ರವೇಶ ದ್ವಾರದಲ್ಲಿ ಮಾಡುವ ಮುಖಾಂತರ ಏನು ಭುವನೇಶ್ವರಿಗೆ ಒಂದು ಗೌರವ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಆಮೇಲೆ ತಮಗೆಲ್ಲ ತಿಳಿದ ಹಾಗೆ ಈಗಾಗಲೇ ಹಿಂದಿನ ಸರ್ಕಾರ ಅಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ, ಆಮೇಲೆ ಸಂಗೊಳ್ಳಿ ರಾಯಣ್ಣವರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನು ಸ್ಥಾಪನೆ ಮಾಡಿದ್ದದ. ಅವು ಅತಿ ಚಿಕ್ಕದಾಗಿ ಮೇಲ್ಗಡೆ ಇದೆ, ಯಾರಿಗೂ ಕಾಣೋದಿಲ್ಲ ಆ ರೀತಿ ಅದ. ನಮ್ಮ ಇದಕ್ಕೆ ಯಾಕೆ ನಾವು ಒತ್ತು ಕೊಡ್ತೇವೆ ಅಂದ್ರೆ, ತಾವು ನೋಡ್ಬೋದು ಬೆಂಗಳೂರಲ್ಲಿ 108 ಅಡಿಯ ಕೆಂಪೇಗೌಡರ ಕಂಚಿನ ಪ್ರತಿಮೆ ಇದೆ, ಅಲ್ಲಿ ಮಾಡಿದ್ದಾರೆ. ಆಮೇಲೆ ಬಸವ ಕಲ್ಯಾಣದಲ್ಲಿ ಜಗಜ್ಯೋತಿ ಬಸವೇಶ್ವರ ಪ್ರತಿಮೆ ಇದೆ. ನಾವು ಒತ್ತಾಯ ಯಾಕೆ ಮಾಡ್ತೇವೆ ಅಂದ್ರೆ, ತಾಯಿ ಭುವನೇಶ್ವರಿ ಕರ್ನಾಟಕದ ಕನ್ನಡಿಗರ ಕುಲದೇವತೆ, ಇದನ್ನು ಬಿಂಬಿಸಬೇಕಾಗಿದ್ದದ. ನಾವೆಲ್ಲರೂ ಕರ್ನಾಟಕ ಜನತೆ, ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಘೋಷಣೆ ಆಗಬೇಕಾಗಿದ್ದದ. ಈ ನಿಮಿತ್ತ ಸುವರ್ಣಸೌಧದ ಮುಂದೆ ಯಾಕೆ ನಾವು ಇದನ್ನು ಒತ್ತಾಯ ಮಾಡ್ತೇವೆ ಅಂದ್ರೆ, ರಾಷ್ಟ್ರೀಯ ಹೆದ್ದಾರಿ ಇದೆ ಅಲ್ಲಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲಕ್ಷಾಂತರ ಜನ ಪ್ರವಾಸಿಗರು ಆ ಮಾರ್ಗವಾಗಿ ಹೋಗ್ತಾರೆ. ಆಮೇಲೆ ಅಲ್ಲಿ ಮಾಡೋದ್ರಿಂದ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ, ಭುವನೇಶ್ವರಿ ಯಾರು ಅಂತ ಹೇಳಿ. ತಮಗೆ ಗುರುತಿರೋದ ಹಂಪಿಯಲ್ಲಿರ್ತಕ್ಕಂಥ ರಾಜ ಮಹಾರಾಜರು 500-600 ವರ್ಷಗಳ ಹಿಂದಿನ ತಾಯಿ ಭುವನೇಶ್ವರಿಯನ್ನ ಕುಲದೇವತೆಯನ್ನಾಗಿ ಪೂಜೆ ಮಾಡ್ತಿದ್ರು. ಆ ಮಹತ್ವವನ್ನು ಇಟ್ಕೊಂಡು ಇದನ್ನು ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಪುತ್ಥಳಿ ಮಾಡಿದ್ದದ. ಅಲ್ಲಿ ಇಂಥ ಪುತ್ಥಳಿ ಮಾಡಬೇಕಲ್ಲ, ಒಂದು ದಾಖಲೆ ಆಗಬೇಕದು. ಈಗಾಗಲೇ ವಲ್ಲಭಾಯಿ ಪಟೇಲ್ ಅವರದ 212 ಅಡಿ ಮೀಟರ್ ಎತ್ತರದಂಥ ಒಂದು ಇಲ್ಲಿ ಗುಜರಾತಲ್ಲಿ ಪ್ರತಿಮೆ ಮಾಡಿದ್ದಾರೆ. ಈ ಮಾಡೋ ಉದ್ದೇಶನ ದೇಶದ ಐಕ್ಯತೆಗೋಸ್ಕರ ಮಾಡಿದ್ದಾರೆ. ನಮ್ಮದೇನಪ್ಪ ಅಂದ್ರೆ, ಕರ್ನಾಟಕದ ಐಕ್ಯತೆ ಅಖಂಡತೆಗೋಸ್ಕರ ತಾಯಿ ಭುವನೇಶ್ವರಿ ಪ್ರತಿಮೆಯನ್ನು ಅತಿ ಎತ್ತರದಂಥ ಪ್ರತಿಮೆ ಮಾಡಬೇಕು. ನಾನು ನೋಡಿದ ಇವತ್ತು ಬೇರೆ ಮಹಾರಾಜರ ಪ್ರತಿಮೆಗಳು ಬೆಳಗಾವಿ ನಗರದಲ್ಲಿ ಎಲ್ಲೇ ಒಂದು ಗುಡ್ಡದ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ಅದಕ್ಕೆ ಬಗ್ಗೆ ನಮಗೆ ವಿರೋಧಿಲ್ಲ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ತಾಯಿ ಭುವನೇಶ್ವರಿ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ. ಅದ್ರ ಸಲುವಾಗಿ ಅಲ್ಲಿ ಒಂದು ದೊಡ್ಡ ಪ್ರತಿಮೆ ಮಾಡೋ ಮುಖಾಂತರ ಅಲ್ಲಿ ನಮ್ಮ ನಾಡಿನ ಜನತೆಗೆ ನಾವೆಲ್ಲ ಒಂದಂತ ಹೇಳಬೇಕು. ಅದು ಯಾವ ರೀತಿ ಮಾಡ್ಬೇಕಂದ್ರೆ ಮನೆ ಮನೆಗೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಕನ್ನಡಿಗರ ಮನೆಗಳಲ್ಲಿ, ಹೊಲಗಳಲ್ಲಿ, ರೈತರಲ್ಲಿ ಇರ್ತಕ್ಕಂತಹ ಅಲ್ಲಿ ಲೋಹಗಳನ್ನು ಸಂಗ್ರಹ ಮಾಡಬೇಕು. ಅದು ಹಿತ್ತಾಳೆ ಬೇಕಾಗ್ತದ, ಉಕ್ಕು ಬೇಕಾಗ್ತದ, ಕಬ್ಬಿಣ ಬೇಕಾಗ್ತದ. ಮೂಲೆ ಮೂಲೆಗಳಿಂದ ಮನೆ ಮನೆಗಳಿಂದ ಲೋಹಗಳನ್ನು ಸಂಗ್ರಹ ಮಾಡುವ ಮುಖಾಂತರ ತಾಯಿ ಭುವನೇಶ್ವರ ಪ್ರತಿಮೆ ಮಾಡಿದ್ರೆ ಅದರಲ್ಲಿ ಪ್ರತಿಯೊಬ್ಬರ ಕನ್ನಡಿಗರ ಕೊಡುಗೆ ಇರ್ತದ. ಈ ಅಭಿಯಾನದ ಮುಖಾಂತರ ಮಾಡಬೇಕನ್ನೋದು ಮೊದಲನೇ ಒಂದು ಬೇಡಿಕೆ ಅದ. ಎರಡನೇದು ಏನಪ್ಪಾ ಅಂದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ತಾಯಿ ಭುವನೇಶ್ವರ ಬಗ್ಗೆ ಹೆಚ್ಚು ಅಭಿಮಾನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ನಮ್ಮದು ವಿನಂತಿ ಏನಂದ್ರೆ, ಬೆಳಗಾವಿ ಸುವರ್ಣಸೌಧ ಹಾಗೂ ಬೆಂಗಳೂರು ವಿಧಾನಸೌಧದಲ್ಲಿ ಒಂದು ಸಭಾಂಗಣದಲ್ಲಿ ತಾಯಿ ಭುವನೇಶ್ವರಿಯ ಛಾಯಾಚಿತ್ರವನ್ನು ಅಳವಡಿಸಬೇಕು. ಈಗಾಗಲೇ ಒಳಗಡೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದದ, ಆಮೇಲೆ ಬಾಲಗಂಗಾಧರ ತಿಲಕ, ಹಲವಾರು ಮಹನೀಯರು, ಗಾಂಧೀಜಿ ಅವ್ರದದ, ಹಲವಾರು ಮಹನೀಯರ ಚಿತ್ರಗಳು ಇಟ್ಕೊಂಡಿದಾರೆ. ಅಲ್ಲಿ ಭುವನೇಶ್ವರಿಯನ್ನು ಭಾವಚಿತ್ರ ಇಡುವ ಮುಖಾಂತರ ಕರ್ನಾಟಕದ ಕನ್ನಡ ಏಕತೆ ಅಂತ ಘೋಷಣೆಯನ್ನ ಸರ್ಕಾರ ಮಾಡುವ ಸಲುವಾಗಿ ಈ ಒಂದು ವಿಧಾನಸೌಧ ಸಮಯದಲ್ಲಿ ತಾಯಿ ಭುವನೇಶ್ವರ ಒಂದು ಭಾವಚಿತ್ರವನ್ನು ಅಲ್ಲಿ ಬಿಡುಗಡೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಇನ್ನೊಂದೇನಪ್ಪ ಅಂದ್ರೆ, ಈಗಾಗಲೇ ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲ ಮಹನೀಯರ ಫೋಟೋಗಳನ್ನು ಅಳವಡಿಸಿ ಒಂದು ಸರ್ಕಾರಿ ಕಚೇರಿ ಗೌರವ ಕೊಡ್ತಾ ಇದ್ದಾರೆ. ಅದೊಂದು ಹೆಮ್ಮೆಯ ವಿಷಯ ಇದೆ. ಅದರ ಜೊತೆಯಲ್ಲಿ ಸರ್ಕಾರ ಆದೇಶ ಏನು ಮಾಡಬೇಕು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ತಾಯಿ ಭುವನೇಶ್ವರಿಯ ಛಾಯಾಚಿತ್ರದ ಫೋಟೋಗಳನ್ನು ಅಳವಡಿಸಬೇಕು. ಅಳವಡಿಸುವ ಮುಖಾಂತರ ತಾಯಿ ಭುವನೇಶ್ವರಿ ನಮ್ಮ ನಾಡಿನ ಕುಲದೇವತೆ ಅಂತಕ್ಕಂಥ ಒಂದು ಸಂದೇಶವನ್ನು ರಾಜ್ಯ ಸರ್ಕಾರ ಕೊಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಇನ್ನೊಂದೇನೆಂದ್ರೆ, ಈಗಾಗಲೇ ತಮ್ಮ ಗುರುತದ ಕಳೆದ ವರ್ಷ ರಾಜ್ಯ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಅಂತ ಘೋಷಣೆ ಮಾಡಿದರು. ಘೋಷಣೆ ಮಾಡುವುದಲ್ಲದೆ ಸಹಿತ ಪ್ರತಿಯೊಂದು ಕಚೇರಿಗಳಲ್ಲಿ ಈ ಘೋಷಣೆಯ ಒಳಗೊಂಡಂತಹ ನಮ್ಮ ಬಸವಣ್ಣವರ ಒಂದು ಛಾಯಾಚಿತ್ರ ಅಳವಡಿಸಬೇಕಂತ ಹೇಳಿದರು. ಅದೇ ರೀತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಜಗಜ್ಯೋತಿ ಬಸವಣ್ಣ ಇವರನ್ನ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಸ್ಲೋಗನ್ ನುಡಿಮುತ್ತಿನ ಮುಖಾಂತರ ಮಾಡಿದ್ದಾರೆ. ನಮ್ಮ ಈ ಸಲ ಸರ್ಕಾರಕ್ಕೆ ಒಂದು ಒತ್ತಾಯ ಏನಂದ್ರೆ, ಅದೇ ರೀತಿ ನಮ್ಮ ತಾಯಿ ಭುವನೇಶ್ವರಿಯನ್ನ, ಕರ್ನಾಟಕದ ಕನ್ನಡ ಮಾತೆಯನ್ನ, ಭುವನೇಶ್ವರಿಯನ್ನ ಕರ್ನಾಟಕ ಮಾತೆ ಅಂತ ಹೇಳಿ ಘೋಷಣೆ ಮಾಡಬೇಕು. ತಮಗೆ ಗುರ್ತದ ಅದು ಯಾವ ರೀತಿ ಆಗ್ಬೇಕಂದ್ರೆ, ನಾಡದೇವಿ ಭುವನೇಶ್ವರಿ ಯನ್ನ ಕರ್ನಾಟಕ ಮಾತೆ ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ರಾಜ್ಯ ಸರ್ಕಾರ ಈ ಒಂದು ತಾಯಿ ಭುವನೇಶ್ವರಿಯ ಒಂದು ಛಾಯಾಚಿತ್ರವನ್ನ ಅಲ್ಲಿ ಅಳವಡಿಸುವಂತ ಕೆಲಸ ಮಾಡಬೇಕು. ಈ ರೀತಿ ಮಾಡುವ ಮುಖಾಂತರ ಸರ್ಕಾರಿ ಮಟ್ಟದಲ್ಲಿ ಸಹಿತ ಗೌರವ ಸಿಗ್ತದೆ. ವಿಧಾನಸೌಧದ ಒಳಗಡೆ ತಾಯಿ ಭುವನೇಶ್ವರಿ ಛಾಯಾಚಿತ್ರ ಹಾಕುವುದಲ್ಲದೆ ಈ ರೀತಿ ಘೋಷಣೆ ಮಾಡ್ಬೇಕಂತ ಹೇಳ್ತಿದ್ದೀನಿ. ಅದು ಅಲ್ಲ ಸಹಿತ ಈಗಾಗ ತಾವು ನೋಡಿರ್ಬೋದು, ಪ್ರತಿಯೊಂದು Karnataka ರಾಜ್ಯದಲ್ಲಿರ್ತಕ್ಕಂಥ ತಾಲೂಕಾ ಕಚೇರಿಗಳು, ಆಮೇಲೆ ತಾಲೂಕಾ ಆಡಳಿತ ಕಚೇರಿ ಇರ್ಬೋದು, ಜಿಲ್ಲಾ ಆಡಳಿತ ಕಚೇರಿ ಇರ್ಬೋದು, ನಾವೇನು ಮಿನಿ ಸೌಧ ಅಂತ ಕರಿತಾ ಇದ್ದೇವಲ್ಲ, ಎಲ್ಲ ಕಡೆ ಕರ್ನಾಟಕ ರಾಜ್ಯದಂತ ಒಳ್ಳೆ ಕಟ್ಟಡಗಳಿದಾವೆ. ಆ ಕಟ್ಟಡಗಳ ಮುಂದೆ ಕಡ್ಡಾಯವಾಗಿ ತಾಯಿ ಭುವನೇಶ್ವರಿ ಪ್ರತಿಮೆಯನ್ನ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಅದು ಅಲ್ಲ ಸಹಿತ ಆ ತಾಯಿ ಭುವನೇಶ್ವರಿಯ ಪಕ್ಕದಲ್ಲಿ ನಮ್ಮ ಕನ್ನಡದ ಬಾವುಟಗಳನ್ನು ಅಳವಡಿಸಬೇಕು. ಧ್ವಜಸ್ತಂಭ, ಕನ್ನಡದ ಬಾವುಟ, ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನ ನಿರ್ಮಾಣ ಮಾಡುವ ಮುಖಾಂತರ ರಾಜ್ಯ ಸರ್ಕಾರ ಈ ಒಂದು ಸುವರ್ಣ ನಾವು 50ನೇ ವರ್ಷಾಚರಣೆ ಮಾಡ್ತಾ ಇದ್ದಲ್ಲ, ಈ ಶುಭ ಸಂದರ್ಭದಲ್ಲಿ ಅದು ಕರ್ನಾಟಕದ ಕನ್ನಡದ ಗಂಡು ಮೆಟ್ಟಿನ ಸ್ಥಳ ಬೆಳಗಾವಿಯಲ್ಲಿ ಮಾಡುವ ಮುಖಾಂತರ ಈ ಗಡಿ ಭಾಗ ಇನ್ನೂ ಗಟ್ಟಿಯಾಗಿ ಅಂತಕ್ಕಂಥ ಸಂದೇಶವನ್ನು ರಾಜ್ಯ ಸರ್ಕಾರ ಕೊಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ.
ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಕಂಚಿನ ಪ್ರತಿಮೆ ಸ್ಥಾಪನೆ ಮಾಡಿ ಅದಕ್ಕೆ ಸರ್ಕಾರದಿಂದ ಸಕಲ ಸರ್ಕಾರಿ ಗೌರವದೊಂದಿಗೆ ಪೂಜೆ ಸಲ್ಲಿಸಬೇಕು. ಕನ್ನಡಿಗರು ಸೇರಿಕೊಂಡು ಕಂಚಿನ ಪ್ರತಿಮೆ ಸ್ಥಾಪನೆ ಮಾಡುವಂತೆ ಹೋರಾಟ ಮಾಡ್ತೇವೆ. ಸರ್ಕಾರ ಕೂಡಲೇ ಅಧಿವೇಶನದಲ್ಲಿ ನಾಡದೇವಿ ಭುವನೇಶ್ವರಿಯ ಕಂಚಿನ ಮೂರ್ತಿ ಸ್ಥಾಪನೆಗೆ ನಿರ್ಣಯ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.